ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹಿಂದೂ ಈ ಶಬ್ದದ ಅರ್ಥ ಏನು? ಹಿಂದೂ ಯಾರಿಗೆ ಅನ್ಬೇಕು? ಹಿಂದೂ ಅಂದರೆ ಯಾರು? ಅದಕ್ಕೆ ನಮ್ಮ ಸುಪ್ರೀಂ ಕೋರ್ಟ್ ಒಮ್ಮೆ ಹೇಳಿದೆ, ಹಿಂದೂ ಒಂದು ಜಾತಿ ಅಲ್ಲ, ಹಿಂದೂ ಒಂದು ಮತ ಅಲ್ಲ, ಹಿಂದೂ ಇಲ್ಲಿ ಜೀವನ ಪದ್ಧತಿ, ಈ ದೇಶದಲ್ಲಿ ಇರ್ತಕ್ಕಂಥವ್ರ ಜೀವನ ಪದ್ಧತಿಗೆ ಹಿಂದೂ ಅಂಥೇಳಿ ಒಂದು ಅರ್ಥದಲ್ಲಿ ಅನೇಕ ಅರ್ಥಗಳವ. ಒಂದು ಅರ್ಥದಲ್ಲಿ ಹೇಳ್ತಾರ, ಹಿಂದೂ ಅಂದರೆ ಏನು? ಹಿಮ್ ಅಂದರೆ ಪಾಪ, ದು ಅಂದರೆ ದಹನ ಮಾಡುವುದು. ಪಾಪವನ್ನು ದಹನ ಮಾಡುವುದು ಯಾವುದು? ಜ್ಞಾನ. ಇಲ್ಲೆಲ್ಲ ಇರ್ತಕ್ಕಂಥವ್ರು ಜ್ಞಾನಿಗಳು. ಹಿಂದೂಕುಶ ಪರ್ವತ, ಅಫ್ಘಾನಿಸ್ತಾನದ ಹತ್ರ ಇರ್ತಕ್ಕಂಥ ಹಿಂದೂಕುಶ ಪರ್ವತದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಏನೋ ಪ್ರಾಂತದ, ಆ ಪ್ರಾಂತದ ಮಧ್ಯದಲ್ಲಿರ್ತಕ್ಕಂಥವರೆಲ್ಲರೂ ಹಿಂದೂಗಳು. ಇಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ರು ಹಿಂದೂಗಳು, ಇಲ್ಲಿರ್ತಕ್ಕಂಥ ಮುಸ್ಲಿಮರು ಹಿಂದೂಗಳು, ಇಲ್ಲಿರ್ತಕ್ಕಂಥ ಜೈನರು, ಬೌದ್ಧರು, ಪಾರ್ಸಿಯರು, ಸಿಕ್ಕು, ಯಾರೇ ಇರಲಿ ಹಿಂದೂಗಳು. ಅವರೆಲ್ಲರೂ ಜ್ಞಾನಿಗಳು, ಅವರೆಲ್ಲ ಜ್ಞಾನ ಇರ್ತಕ್ಕಂಥವ್ರು, ಶ್ರೇಷ್ಠ ವ್ಯಕ್ತಿಗಳು. ಇನ್ನು ನಾವು ಆಚರಿಸ್ತಕ್ಕಂಥ ಪದ್ಧತಿಗಳು, ಆರಾಧನೆ ಪದ್ಧತಿಗಳು ಬೇರೆ. ನಮ್ಮದು ಸನಾತನ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಈ ರೀತಿ ಅನೇಕ ಪದ್ಧತಿಗಳನ್ನು ಭಗವಂತನ ಹಾದಿ ಹುಡುಕ್ಲಿಕ್ಕೆ ಹೋಗಿದ್ದು ನಮ್ಮ ನಮ್ಮ ಪದ್ಧತಿಗಳು. ಅದನ್ನು ನಮ್ಮ ಶಾಸ್ತ್ರಗಳೇನು ಹೇಳ್ತಾವಂದ್ರೆ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚಂತಿ ಸಾಗರಃ ಸರ್ವದೇವ ನಮಸ್ಕಾರಂ ಕೇಶವ ಪ್ರತಿಗಚ್ಚತಿ. ಆಕಾಶದಲ್ಲಿ ಬಿದ್ದಂಥ ಮಳೆ, ಹಳ್ಳ, ಕೊಳ್ಳ, ಕೆರೆಗಳ ಮುಖಾಂತರವಾಗಿ, ನದಿಯ ಮುಖಾಂತರವಾಗಿ ಸಮುದ್ರನ ಸೇರ್ತದ. ಅದೇ ಪ್ರಕಾರ ಎಲ್ಲ ಪ್ರಾರ್ಥನೆಗಳು, ಎಲ್ಲ ಆರಾಧನೆಗಳು, ಎಲ್ಲ ಪೂಜೆ ಪುನಸ್ಕಾರಗಳು ಆ ಪರಮಾತ್ಮ ಒಬ್ಬತ್ತನೇ ಪರಮಾತ್ಮಗೆ ಹೋಗಿ ಸೇರ್ತಾವ. ಒಬ್ಬರೊಬ್ಬರು ಒಂದೊಂದು ರೀತಿ ಪ್ರಾರ್ಥನೆ ಮಾಡ್ತಾರೆ, ಯಾರಿಗೂ ಅಭ್ಯಂತರ ಇಲ್ಲ. ಕ್ರಿಶ್ಚಿಯನ್ರು ಗಾಡ್ is light, ದೇವರು ಬೆಳಕು ಸ್ವರೂಪ, ಲೈಟ್ ಅಂದ್ರೆ ಬೆಳಕು, ಅವರ ಆರಾಧನೆ ಪದ್ಧತಿ. ಮುಸ್ಲಿಮ್ಸ್ ಅಲ್ಲಾ ನೂರ್ ಹೇ, ನೂರಂದ್ರೆ ಬೆಳಕು, ಅವರ ಜೀವನ ಪದ್ಧತಿ, ಅವರ ಪೂಜಾ ಪದ್ಧತಿ. ಜ್ಯೋತಿರ್ಮಯಂ ಜಗತ್, ಜ್ಯೋತಿ ಇದು ಕೂಡ ಬೆಳಕಿನ ಸ್ವರೂಪ. ಈ ಎಲ್ಲ ಹೇಳ್ತಕ್ಕಂಥದ್ದು ಒಂದೇ ಅಗೋಚರ ಶಕ್ತಿಯಲ್ಲಿರ್ತಕ್ಕಂಥದ್ದು. ಅನೇಕತಾ ಮೇ ಏಕತಾ, ಯೆ ಹಿಂದೂ ಕಿ ವಿಶೇಷತಾ. ಅನೇಕ ಜನರಲ್ಲಿ ಏಕತೆಯನ್ನು ನೋಡ್ತಕ್ಕಂಥ ದೊಡ್ಡ ಮನಸ್ಕಲ್ಪನೆ ಇಲ್ಲಿರ್ತಕ್ಕಂಥ ಹಿಂದೂಗಳಿಗಿದೆ, ಇಲ್ಲಿ ಇರ್ತಕ್ಕಂಥ ಸನಾತನಿಗಳಿಗಿದೆ. ಎಲ್ಲರೂ ಒಂದೇ ಎಂಬುದು ಭಾವನೆ ನಮ್ಮಲ್ಲಿದೆ. ಈ ಭಾವನೆಯನ್ನು ಹೆಚ್ಚೆಚ್ಚು ಬೆಳೆಸಬೇಕು. ನಮ್ಮ ದೇಶದಲ್ಲಿ 6 ಲಕ್ಷಕ್ಕಿಂತ ಹೆಚ್ಚು ಗುರುಕುಲಗಳಿದ್ದು, 5.5 ಲಕ್ಷ ಹಳ್ಳಿಗಳಿದ್ರೆ 6 ಲಕ್ಷದ ಮೇಲ್ಪಟ್ಟು ಗುರುಕುಲಗಳಿದ್ದು, ಕೆಲವು ದೊಡ್ಡ ದೊಡ್ಡ ಊರುಗಳಲ್ಲಿ 4-6 ಕೂಡ ಗುರುಕುಲಗಳಿದ್ದು, 16 ನಮೂನೆ ವಿದ್ಯೆಗಳನ್ನು ಕಲಿತಿದ್ರು. ಬಿಲ್ಲು ವಿದ್ಯೆ, ಗುಡುಸವಾರಿ, ವಿಜ್ಞಾನ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಭಾಷ್ಯ, ಮೀಮಾಂಸಾ, ನ್ಯಾಯ, ತರ್ಕ ಎಲ್ಲಕ್ಕೂ ಅನುಕೂಲ ಆಗ್ತಕ್ಕಂಥ ವಿದ್ಯೆಗಳನ್ನು ಎಲ್ಲ ಜಾತಿಯವರಿಗೆ ಕಲಿಸ್ತಿದ್ರು.
ದುರ್ಭಾಗ್ಯವಶಾತ್ ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಕೆಳಗ ಅವ್ರನ್ನ ನಮ್ಮಲ್ಲಿ ಜಗಳಗಳನ್ನು ಹಚ್ಚಿಬಿಟ್ರು. ಅವ್ರನ್ನ ಹೆಚ್ಚು ಇವ್ರನ್ನ ಕಡಿಮೆ ಮಾಡಿದ್ದು ಬ್ರಿಟಿಷರು. ಲಾರ್ಡ್ ಮೆಕೆಲೋ ಅಂತಕ್ಕಂಥ ಒಬ್ಬ ನ್ಯಾಯವಾದಿ ಮಡ್ರಾಸ್ನಲ್ಲಿರ್ತಕ್ಕಂಥವ, ಅವ ಈಸ್ಟ್ India ಕಂಪನಿಗೆ ಒಂದು ಹೇಳ್ದ, ನೀವು ಎಜುಕೇಶನ್ ಸರ್ವೆ ಆಫ್ India ಅಂತೇಳಿ 1818ರಲ್ಲಿ ಪ್ರಾರಂಭ ಆಗಿ 1821ರವರೆಗೆ ಎಜುಕೇಶನ್ ಸರ್ವೆ ಆಫ್ India ಮಾಡಿ ಎಲ್ಲ ಗುರುಕುಲಗಳು ಇಲ್ಲಿಗಲ್, ಈ ವಿದ್ಯೆ ಉಪಯೋಗ ಇಲ್ಲ, ಈ ವಿದ್ಯೆ ಕಲಿಯೋದ್ರಿಂದ ಯಾರಿಗೂ ಲಾಭ ಇಲ್ಲ, ಇದನ್ನು ಬಂದ್ ಮಾಡಿಬಿಡ್ರಿ ಅಂತ ಎಲ್ಲ ಗುರುಕುಲಗಳನ್ನು ಬಂದ್ ಮಾಡಿಸ್ಬಿಟ್ಟ. ಅವರು ಕೋರ್ಟಿಗೆ ಹೋದ್ರು, ಇಂಗ್ಲೆಂಡ್ನಲ್ಲಿತ್ತು ಅವಾಗಿನ ಸುಪ್ರೀಂ ಕೋರ್ಟ್. ಇಂಗ್ಲೆಂಡ್ಗೆ ಹೋಗಿ ಲಡಾಯಿಸಿದ್ರೆ 1 ಲಕ್ಷ ರೂಪಾಯಿ ಆ ಸಂಸ್ಥೆಗಳೇನು ನಡೆಸ್ತಿದ್ವೋ ಅವರಿಗೆ ಅನುದಾನ ಅಂತ ಕೊಡ್ರಿ ಹೊರತು ಆ ವಿದ್ಯೆ ಕಲಿಸ್ಲಿಕ್ಕಿಲ್ಲ. ವೇದ ವಿದ್ಯೆಯನ್ನು ಬಂದ್ ಮಾಡಿಬಿಟ್ರು. ಕಾನ್ವೆಂಟ್ ಸ್ಕೂಲ್ಗಳನ್ನು ಪಶ್ಚಿಮ ಬಂಗಾಳದಲ್ಲಿ ಪ್ರಾರಂಭ ಮಾಡಿದ್ರು. ಕಾನ್ವೆಂಟ್ ಅಂತಕ್ಕಂಥದ್ದಕ್ಕೆ ಹೆಸರೇನಪ್ಪ ಅಂದ್ರೆ, ಕಾನ್ವೆಂಟ್ ಶಾಲೆಗಳಿಗೆ ಇಂಗ್ಲೆಂಡ್ದಲ್ಲಿ ಮೊದಲು ಕಳಿಸ್ತಿದ್ರು. ಯಾರ ತಂದೆ ತಾಯಿ ಗುರ್ತಿಲ್ಲೋ, ಅನಾಥ ಮಕ್ಕಳಿದ್ದಾರೋ, ಅವರ ಅಪ್ಪ ಯಾರು ಗುರ್ತಿಲ್ಲ, ಆಕೆಗೆ ಲಗ್ನಕ್ಕಿಂತ ಮೊದಲೇ ಹುಟ್ಟಿದ ಮಗು ಅಂಥವಕ್ಕೇನಪ್ಪ ಅಂದ್ರೆ ಕಾನ್ವೆಂಟ್ಗಳಿಗೆ ಕಳಿಸ್ಕೊಟ್ಬಿಡ್ತಿದ್ರು. ಎಲ್ಲ ವ್ಯವಸ್ಥೆ ಅವರೇ ಮಾಡ್ಕೋತಿದ್ರು. ಲಗ್ನಕ್ಕಿಂತ ಮೊದಲು ಹುಟ್ಟಿದ ಮಕ್ಕಳು ಅವ್ರ ಅನೈತಿಕ ಮಕ್ಕಳನ್ನೆಲ್ಲ ಒಯ್ದು ಕಾನ್ವೆಂಟ್ ಶಾಲೆಗಳಲ್ಲಿ ಹಾಕ್ತಿದ್ರು. ಅಲ್ಲಿ ನಮ್ಮ ಸಮಾಜ ಕಲಿಸ್ತಕ್ಕಂಥ ವಿದ್ಯೆ ಎಲ್ಲ ಸುಳ್ಳು, ಭಗವಂತ ಇಲ್ಲ, ಇವೆಲ್ಲ ಮೂಢನಂಬಿಕೆಗಳು, ನಿಮ್ಮ ಅಪ್ಪ ನಿಮ್ಮ ತಾತ ಎಲ್ಲ ಮೂಢನಂಬಿಕೆಯಿಂದ ಕೂಡಿದವರು ಅಂತಕ್ಕಂಥ ವಿದ್ಯೆಗಳನ್ನು ಎಜುಕೇಷನ್ ಸಿಸ್ಟಮ್ನಲ್ಲಿಟ್ಟರು. ಸ್ವಾಮಿ ವಿವೇಕಾನಂದರು ಇದಕ್ಕೆ ಭಾಳ ವಿರೋಧ ಕೂಡ ಮಾಡಿದ್ರು. ಈ ಕಾನ್ವೆಂಟ್ ಶಾಲೆಗಳನ್ನು ಕಳಿಸಿ ಈ ಪಾಶ್ಚಾತ್ಯ ಅನುಕರಣೆಗಳನ್ನು ಮಾಡಬೇಡ್ರಿ, ಇದು ಮೆಕೆಲೋ ವಿದ್ಯಾವಿಧಾನ ಕಲಿಬೇಡ್ರಿ ಅಂತೇಳಿ. ಅದನ್ನು ಕಲ್ತು ಇವತ್ತಿನ ದಿವಸ ನಮ್ಮ ಹೆಣ್ಣು ಹುಡುಗರು ಏನಾಗ್ತಾ ಇದ್ದಾವೆ, ಗಂಡು ಹುಡುಗರು ಏನಾಗ್ತಾ ಇದ್ದಾರೆ, ನಾಸ್ತಿಕವಾದಗಳು ಎಷ್ಟು ತಯಾರಾಗ್ತಾ ಇದ್ದಾರೆ ದೇಶದಲ್ಲಿ, ಇದನ್ನೆಲ್ಲ ಈಗ ಜೀವಂತವಾಗಿ ನಾವು ನೋಡ್ತಾ ಇದ್ದೀವಿ. ಇದನ್ನೇ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಕೇಳಿದ್ರು ಸ್ವಾಮಿ ವಿವೇಕಾನಂದರಿಗೆ ಪೂನಾದಲ್ಲಿ ಒಮ್ಮೆ, ಸ್ವಾಮೀಜಿ ಹಿಂದೂ ಯಾಕೆ ಸಂಘಟನೆ ಆಗ್ತಾ ಇಲ್ಲ, ಸನಾತನಿಗಳು ಯಾಕೆ ಒಂದಾಗ್ತಾ ಇಲ್ಲ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳಿದ ಉತ್ತರ, ಮುಸ್ಲಿಂ 5 ಸಲ ನಮಾಜ್ ಬೀಳ್ತಾನೆ, ಮುಸ್ಲಿಂ ಸಂಘಟಿತನಾಗಿರ್ತಾನೆ, ಮುಸ್ಲಿಂ ತನ್ನ ಮೊದಲನೇ ಪ್ರಾಧಾನ್ಯತೆ ಧರ್ಮಕ್ಕೂ ಕೊಡ್ತಾನೆ, ಮುಸ್ಲಿಂ ತನ್ನ ಮಕ್ಕಳಿಗೆ ತನ್ನ ಮತದ ವಿದ್ಯೆಯನ್ನೇ ಕಲಿಸ್ತಾನೆ, ಹಿಂದೂ ಮೊದಲನೇ ಪ್ರಾಧಾನ್ಯತೆ ಹಣಕ್ಕೆ ಕೊಡ್ತಾನೆ, ರೊಕ್ಕಕ್ಕೆ ಕೊಡ್ತಾನೆ, ಹಿಂದೂ ಕಾನ್ವೆಂಟ್ ಶಾಲೆಗಳಿಗೆ ಕಳಿಸ್ತಾನೆ, ಹಿಂದೂ ತನ್ನ ಮಕ್ಕಳಿಗೆ ಧರ್ಮದ್ದು ಕಲಿಸೋದಿಲ್ಲ, ಹಿಂದೂ ಸಂಘಟಿತನಾಗಿರೋದಿಲ್ಲ. ಎಲ್ಲಿವರೆಗೆ ಆ ಒಂದು ಪದ್ಧತಿ ನೀವು ಕೂಡ ಅಳವಡಿಸ್ಕೊಳ್ರಿ, ಸಂಘಟಿತರಾಗಿರ್ರಿ ಅಂತೇಳಿ ಅವರು ವಿವೇಕಾನಂದರು ಹೇಳಿದ ಮಾತು ಇಲ್ಲಿ ಎಷ್ಟು ಸತ್ಯ ಅನ್ನಿಸ್ತದೆ. ನಮ್ಮ ದೇಶದಲ್ಲಿ ಕುಲ ವ್ಯವಸ್ಥೆ ಬಂದಿದ್ದು ಕೂಡ ಅವಾಗೆ. ಕುಂಬಾರ, ಕಂಬಾರ, ಬಡಿಗೇರ ಅಂತೇಳಿ ಎಲ್ಲರೂ ಇರ್ತಿದ್ರು, ಅವರವರ ವೃತ್ತಿ ಮಾಡ್ಕೊತ ಅವರವ್ರು ಇರ್ತಿದ್ರು. ಎಲ್ಲರಿಗೆ ರೈತ ಬೆಳೆದಂಥ ಧಾನ್ಯ ಅವರೆಲ್ಲರಿಗೆ ಕೊಡ್ತಿದ್ದ.
ಎಲ್ಲರೂ ಸುಖವಾಗಿದ್ರು. ಚಪ್ಪಲಿ ಹೊಲಿಯತ, ಪುರೋಹಿತ, ಬ್ರಾಹ್ಮಣ, ಕುಂಬಾರ, ಕಂಬಾರ, ಬಡಿಗೆರ, ನೇಕಾರ, ಬಟ್ಟೆ ಹೊಲಿಯುವ ಎಲ್ಲರೂ ತಮ್ಮ ತಮ್ಮ ವೃತ್ತಿಯಲ್ಲಿ ಎಲ್ಲರೂ ಆತ್ಮೀಯವಾಗಿ ಇರ್ತಿದ್ರು. ಅಂತಹ ಸಮಾಜ ನಮ್ದಿತ್ತು. ಅದನ್ನು ಛಿದ್ರ ಛಿದ್ರ ಮಾಡಿದ್ದು ಬ್ರಿಟಿಷರು. ಚಪ್ಪಲಿ ಹೊಲಿಯವನಿಗೆ ನೀನು ಕನಿಷ್ಠ, ಬ್ರಾಹ್ಮಣ ಶ್ರೇಷ್ಠ. ಕೆಲವು ಆಚರಣೆಗಳ ಸಹಿತ ದುರಾಚಾರ ನಮ್ಮಲ್ಲಿ ಆಗ್ಯಾವ, ಇಲ್ಲಂತಲ್ಲ. ಅದಕ್ಕೆ ನಾವು ಕ್ಷಮಾ ಕೇಳ್ತೀವಿ. ನಾನು ಈಗ್ಯೂ ಎಲ್ಲೇನ ಸಭೆಗಳಲ್ಲಿ ಹೋದಾಗ ಕೇಳ್ತೀನಿ, ನಮ್ಮ ಹಿರಿಯರು ನಮ್ಮ ಪೂರ್ವಜರು ಯಾರಾದರೂ ತಪ್ಪುಗಳು ಮಾಡಿದ್ರೆ ನಾವು ತಲೆಬಾಗಿ ಕ್ಷಮೆ ಕೇಳ್ತೀವಿ. ಅದು ನಮಗೂ ಬಾಧ ಆಗ್ತದೆ. ಅಂಬೇಡ್ಕರ್ ಕೊಟ್ಟಂಥ ತ್ರಾಸ, ಇನ್ನವ್ರಿಗೆ ಕೊಟ್ಟಂಥ ತ್ರಾಸ, ಇವೆಲ್ಲ ಧರ್ಮಕ್ಕೆ ಸಂಬಂಧ ಇಲ್ಲ. ಯಾವುದೋ ಕಾಲಕ್ಕೆ ಮಾಡಿಬಿಟ್ರು ಇದು ತಪ್ಪುಗಳು ನಮ್ಮ ಹಿರಿಯರು ಮಾಡಿದ್ರು ಕೂಡ ತಪ್ಪೇ. ಅದನ್ನು ತಪ್ಪಿನ ನಾವು ಒಪ್ಕೊಳ್ಬೇಕು. ಈಗ ಸಮಾಜದಲ್ಲಿ ನಾವೆಲ್ಲರೂ ಕಲ್ತಿರ್ಬೇಕು, ಹಿಂದೂ ಸಂಘಟಿತನಾಗಿರ್ಬೇಕು. ಹಿಂದೂ ಬಲವಾನಾದ್ರೂ ಯಾರಿಗೂ ತ್ರಾಸಿಲ್ಲ. ಇಲ್ಲಿ.